ಮತ್ತೊಂದು ಹೊಸ ತಿಂಡಿ ಗಾಡಿ ಎಲ್ ಎನ್ ಟಿ ಬ್ರ್ಯಾಂಡ್ ಮತ್ತೊಂದು ಹೊಸ ಗಾಡಿ ಕನಕ್ ಎಂಟ್ರಿ ಕೊಡೋದೈತಿ ನೋಡ್ರಿ. ಇದು ಯಾವ ರೀ ಒಟ್ಟ ನಾ ಕನಕ್ ಹಾಕೋರ್ದಿರ ತಿಂಡಿಲ್ಲನ ನನ್ ದೋಸ್ತಿ ಬಳಗ ಐತ್ರಿ.
ಹಾಂ ರೀ.
ಇನ್ನ ಈ ದಿನ ಟ್ರೇಲರ್ ಐತ್ರಿ, ಇನ್ನ ಪಿಕ್ಚರ್ ಭಾಳ ಭಾಳ ಕೆಟ್ಟ ತಿಂಡಿ ಪಿಕ್ಚರ್ ಬಾಕಿ ಐತ್ರಿ ಇದ.
ಗಾಡಿ.
ಸೊ ನಮಸ್ಕಾರ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಒಳಗ ಟ್ರ್ಯಾಕ್ಟರ್ ರೇಸ್ ನಡೀತಿ. ಆ ರೇಸ್ ಒಳಗ ಮತ್ತೊಂದು ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಈ ಸೈಡ್ ಐತಿ ನೋಡ್ರಿ. ಜಾಯಿಂಟ್ ಏರ ಟ್ರ್ಯಾಕ್ಟರ್ ಐತ್ರಿ, ಎಲ್ ಎನ್ ಟಿ ಬ್ರ್ಯಾಂಡ್ ಐತ್ರಿ. ಈ ಟ್ರ್ಯಾಕ್ಟರ್ ಕನಕ ಎಂಟ್ರಿ ಕೊಡೋತಿ ನೋಡ್ರಿ. ಅನಾಹುತ್ಲೆ ಕೇಳುಂಬರಿ ಅನ್ನಗೊಳ್ದ ಯಾವ ಟ್ರ್ಯಾಕ್ಟರ್ ಯಾವ ಊರದ ಕೇಳುಂಬರಿ ಅನ್ನಗೊಳಗ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ.
ಅಣ್ಣ ರೀ, ಗಾಡಿ ಅವ್ರದ್ರಿ ಅಣ್ಣ?
ರಾಮತೀರ್ಥ ದಾದಾ.
ರಾಮತೀರ್ಥ ದಾದಾ ಐತಿ ನೋಡ್ರಿ ಅಣ್ಣ, ಜಾಯಿಂಟ್ ಏರ್ ಬ್ರ್ಯಾಂಡ್ ರೀ. ಅಣ್ಣ ಜಾಯಿಂಟ್ ರೀ ಯಾಕೆ ತಂದ್ರಿ ಅಣ್ಣ ಗಾಡಿ ರೀ?
ಜವಾನ್ರ ಬ್ರ್ಯಾಂಡ್ ಐತ್ರಿ ಅದು.
ಅನ್ನಗೊಳ್ದ ಬ್ರ್ಯಾಂಡ್ ಐತಿ ನೋಡ್ರಿ ಜಾಯಿಂಟ್ ರೀ, ಅದಕ್ಕೆ ಜಾಯಿಂಟ್ ರೀ ಗಾಡಿ ತಂದರಿ ಅಣ್ಣ. ಇದ್ರದ್ದು ಮಾಲಕರಿ ಅಣ್ಣ ರೀ?
ಮಾಲಕ್ರು ಇದ್ದಾರ ನೋಡ್ರಿ.
ಅಣ್ಣ ಮಾಲಕ ಅಣ್ಣ, ನಿಮ್ಮ ಹೆಸರು ಏನೈತ್ರಿ ಅಣ್ಣ?
ಹನುಮಂತ ಅಂತ ಹೇಳ್ರಿ.
ಹನುಮಂತ ಅಂತ ಅಣ್ಣ ಹೆಸರು ಐತಿ ನೋಡ್ರಿ. ರಾಮತೀರ್ಥ ಅವ್ರತ್ ನೋಡ್ರಿ. ಒಟ್ಟ ಅಣ್ಣ ಕನಕ್ ಹಾಕೋರ್ದಿರ ಅಣ್ಣ ತಿಂಡಿಲ್ಲಣ್ಣ.
ಹಾಂ ರೀ.
ಅಣ್ಣ ಇಂತ ಇದು ಗಾಡಿ ಯಾರು ಹೊಡ್ಯಾರ್ದಾರಿ?
ಹಾಂ, ಹೊಡ್ಯಾರ.
ಕೊಟ್ಟಲಗಿ ದಾದಾ ಗಾಡಿ ಹೊಡ್ಯಾರ್ದಾರ ನೋಡ್ರಿ. ಅಣ್ಣ ನಿಮ್ಮ ಹೆಸರು ರೀ?
ಸುದೀಪ್ ರೀ ಪತ್ತಾರ್.
ಸುದೀಪ್ ಪತ್ತಾರ್ ರೀ. ಕೊಟ್ಟಲಗಿ ದಾದಾ ಗಾಡಿ ಹೊಡ್ಯಾರ್ದಾರ ನೋಡ್ರಿ. ಇದ ಇದ ಕೊಟ್ಟಲಗಿ ದಾದಾ ಡ್ರೈ ಗಾಡಿ ಡ್ರೈವರ್ ಗಾಡಿ ಹೊಡ್ಯಾರ್ದಾರ ನೋಡ್ರಿ. ಇದ ರಾಮತೀರ್ಥ ದಾದಾ ಐತಿ ನೋಡ್ರಿ ಅಣ್ಣ. ಅಣ್ಣ ಹೆಸರು ಏನ್ ಇಡೋದ ಇದ ಇಡೋದಿಲ್ರಿ? ರಾಮತೀರ್ಥ ದಾದಾ ಹೆಸರು ಇಡಾರ್ದಾರ ನೋಡ್ರಿ. ಅಣ್ಣ ಹೊತ್ಲೆ ಜಾಯಿಂಟ್ ಎಲ್ಲ ರೆಡಿ ಆಲಾಕ್ ಬಂದ್ ನೋಡ್ರಿ. ಇಲ್ಲಿ ಗ್ಯಾರೇಜ್ದಾಗ ಬಂದ್ರಿ ಅಣ್ಣ ಒಳಗೆ ಕೇಳ್ರಿ. ಅಣ್ಣರ ಗಾಡಿ ಯಾವಾಗ ರೆಡಿ ಮಾಡಿ ಕೊಡ್ತೀರಿ ಹೇಳ್ರಣ್ಣ? ಏನ ಹೇಳ್ರಣ್ಣ, ಇರ್ಲಿ ಹೇಳ್ರಣ್ಣ.
ಹೇಳ್ರಿ ಹೇಳ್ರಿ.
ಸಾವ್ಕಾರ ನೀ ಹೇಳ.
ಯಾವಾಗ ಆತನ ರೆಡಿ ರೀ ಗಾಡಿ ರೀ? ಕನಕ್ ಜಲ್ದಿ ಅರ್ಜೆಂಟ್ ಬೇಕಾಗಿದ್ರಿ ಗಾಡಿ ರೀ.
ನಾಲ್ಕು ದಿವ್ಸ.
ನಾಲ್ಕು ದಿವಸ ಆಗೋದೈತ್ರಿ.
ನಾಲ್ಕು ದಿನದ ಆತ್ರಿ ಅಣ್ಣ ಒಟ್ರಿ.
ಆಗ್ತೈತಿ.
ಒಟ್ಟು ಕನಕ ಫುಲ್ ಹೆವಿ ಆಗ್ಬೇಕ್ರಿ ಅಣ್ಣ ಒಟ್ಟ ರೀ.
ಹಾ, ಆಯ್ತು ಆಯ್ತು.
ಒಟ್ಟ ಬ ಈಗ ಎಷ್ಟಾಗಿದ್ದೀರ ಅಣ್ಣ ಕೆಲಸ ರೀ?
ಅರ್ಧ ಬಂದೈತಿ.
ನೋಡ್ರಿ ಅಣ್ಣ ಈ ಕಡೆ ಕಾಲಂದ ಈದ ಮತ್ತ ಅಲ್ಲಿ ಒಳಗ ಬಂಪರ್ ಮಾಡತ್ತಾರ. ಒಂದ್ ಅರ್ಧ ಕೆಲಸ ಮುಗಿದ್ರಿ. ಹಂಗ ಗ್ಯಾರೇಜ ಮಾಲಕರ ಅದಾರ ನೋಡ್ರಿ ಈ ಸೈಡ್ ರೀ. ಅಣ್ಣ ರೀ ಒಟ್ಟು ಜಲ್ದಿ ಮುಗಿದ್ರಲ್ಲ ಗಾಡಿ ರೀ. ಒಟ್ಟ ಕನಕ್ ಹಾಕ್ಬೇಕು ಅನ್ನೋದು ಅನ್ನಗಳ್ದ ಹೌಸ್ ಐತ್ರಿ. ರಾಮತೀರ್ಥ ದಾದಾ ರೆಕಾರ್ಡ್ ಐತ್ರಿ. ಹಂಗ ಕೊಟ್ಟಲಗಿ ದಾದಾ ಗಾಡಿ ಡ್ರೈವರ್ ಅಂತ ನಿಮ್ಗಂತ್ರ ಗೊತ್ತೈತಿ. ಇನ್ಸ್ಟಾಗ್ರಾಮ್ದಾಗ ವಿಡಿಯೋಗಳು ಓಡಾಡ್ತಾವು ಎಲ್ಲ ಅನ್ನಗಳ. ಇಷ್ಟೆಲ್ಲ ಬಳಗ ಐತಿ ನೋಡ್ರಿ. ಅಣ್ಣನ ದೋಸ್ತಿ ಬಳಗ ಐತ್ರಿ. ಇನ್ನ ಈ ದಿನ ಟ್ರೇಲರ್ ಐತ್ರಿ, ಇನ್ನ ಪಿಕ್ಚರ್ ಭಾಳ ಭಾಳ ಕೆಟ್ಟ ತಿಂಡಿ ಪಿಕ್ಚರ್ ಬಾಕಿ ಐತ್ರಿ. ಇದ ಜಾಯಿಂಡರ್ ಬ್ರ್ಯಾಂಡ್ ಐತಿ ನೋಡ್ರಿ ಇದು.
ಗಾಡಿ
ನೋಡ್ರಿ ಹಂಗ ಸೈಲೆನ್ಸರ್ ಈಗೆಲ್ಲ ಸೆಟ್ಟಿಂಗ್ ಫಿಟ್ಟಿಂಗ್ ಎಲ್ಲ ಅರ್ಧ ಮಾಡಿ ಬಿಟ್ಟಾರಿ. ಇನ್ನೇನು ಒಂದ್ ಸ್ವಲ್ಪ ಫುಲ್ ತಿಂಡಿಲಿ ರೆಡಿ ಆಗೋದೈತ್ರಿ.
ಗಾಡಿ ಹಾಕ್ತಂದ್ರಿ ಕೇಳ್ರಿ.
ಅಣ್ಣರಿ ಗಾಡಿ ಯಾವಾಗ ತಂದಿರಿ ಇದ್ರಿ?
ಗಾಡಿ ತಂದ ಒಂದ್ ಎಂಟು ದಿವಸ ಆತ್ರಿ.
ಎಂಟು ದಿನದಾಗ ತಂದಿರಣ್ಣ ಗಾಡಿ.
ಹಾಂ ರೀ.
ಯಾ ಈಗ ಈಗ ಯಾಕೆ ತರ್ಬೇಕು ಅನ್ನೋ ಹೌಸ್ ಬತ್ ನಿಮ್ಗ್ರಿ?
ಅದು ಹಂಗ ಐತ್ರಿ, ಅದು ಹುಟ್ಟ ಬರ್ತೈತ್ರಿ. ಜೀವ ಬಿಡ್ತಿಕ್ರೆ ಜಾಯಿಂಟರ್ ಬಿಡಂಗಿಲ್ಲ ತಂದ.
ಒಟ್ಟ ಜಾಯಿಂಡ್ರ ಅಣ್ಣ ರೀ. ಒಟ್ಟ ರೀ ಇದು ಕನಕ ಹಾಕ್ಬೇಕಂತೇಳಿ ಯಾಕೆ ಐತ್ರಿ ಅಣ್ಣ ಇಷ್ಟ ರೀ ನಿಮ್ಗ್ರಿ?
ಈಗ ಏನ್ರಲ್ಲ, ಜೀವ ಬಿಡ್ತಿರ್ಕರೆ ಜಾಯಿಂಟರ್ ಬಿಡಂಗಿಲ್ರಿ.
ಒಟ್ಟ ರೀ ಒಟ್ಟ ಕನ್ನದಾಗ ಒಂದು ರೆಕಾರ್ಡ್ ಮಾಡ್ಬೇಕು ಅನ್ನೋದು ಹೌಸ್ ಐತ್ರಿ ಅಣ್ಣ ಒಟ್ಟ ರೀ.
ಹಂಗೈತ್ರಿ. ರೆಕಾರ್ಡ್ ಐತೆ ರೀ. ರೆಕಾರ್ಡ್ ಬಂದಂಗ ರೀ.
ನೋಡ್ರಿ ಅನ್ನಾರ್ ಜಾಯಿಂಡ್ರ ಬ್ರ್ಯಾಂಡ್ ರೀ. ಇನ್ನು ಒಟ್ಟ ರೆಕಾರ್ಡ್ ರೆಕಾರ್ಡ್ ಮ್ಯಾಗ ರೆಕಾರ್ಡ್ ಹಾಕೋತ ಹೋಗುದು ನೋಡ್ರಿ. ಒಟ್ಟ ನಮ್ಮ ಉತ್ತರ ಕರ್ನಾಟಕದಾಗ ಟ್ರ್ಯಾಕ್ಟರ್ ರೇಸ್ ಒಳಗೆ ಇನ್ನು ದನಿಗೆ ಹೇಳುದು ನೋಡ್ರಿ. ಒಟ್ಟ ರೀ ಜಾಯಿಂಡರ್ ಬ್ರ್ಯಾಂಡ್ ರೀ. ಮೊದ್ಲ ಉತ್ತರ ಕನ್ನಡದಾಗ ಜಾಯಿಂಡರ್ ಅಂದ್ರೆ ಒಂದು ಮೊದಲೇ ಹಿಡ್ದು ಒಂದು ಹವಾನ ಐತ್ರಿ. ಇನ್ನು ಇದ್ರ ರಾಮತೀರ್ಥದ ಆದ ಒಂದು ರೆಕಾರ್ಡ್ ಆಗೋದು ನೋಡ್ರಿ. ಅನ್ನಗಳೆಲ್ಲ ರೆಡಿ ಐತ್ರಿ, ಇನ್ನು ರೆಡಿ ಆಗದ್ರಿ ಅನ್ನ ರೀ. ಮುಂದೆ ಬರೋ ಕನಕ ನಕ್ಕಿ ಹಾಕ್ತಿರಣ್ಣ?
ಯಾವ ರೆಡಿ.
ಒಟ್ಟ ರೆಡಿನ ರೀ.
ನಾಳೆ ಐತದ ನಾಳೆ.
ರೆಡಿನ ರೀ.
ಹಂಗದ್ರಿ ಮಾಲಕರ?
ಹಾ, ಒಟ್ಟ ರೆಡಿನ ರೀ.
ಒಟ್ಟ ರೆಡಿನ ಒಟ್ಟ ರೆಡಿ ಆದ್ರ ಇದಿಲ್ಲ ಹಾಕುದು ನೋಡ್ರಿ ನಾ ಅನ್ನ ಹೆಂಗನ ಒಟ್ಟ ಕಂಟಿನ್ಯೂ ಐತಿರ ಅನ್ನ ಕನಕ ರೀ.
ಹಂಗಾರಿ ನಮ್ದು. ಹಾ, ಕಂಟಿನ್ಯೂ ಐತೆ.
ನುಸ್ತ ಅನ್ನಗಳ ಕನಕ ಬಿಟ್ಟಾರ ನೋಡ್ರಿ ಗಾಡಿ ರೀ. ಅನಾಹುತ್ಲೆ ಎಲ್ಲಾ ನಿಮ್ ಸಪೋರ್ಟ್ ಬೇಕ್ರಿ. ಅದಕ್ಕೆ ಎಲ್ಲಾ ಆದಷ್ಟು ಈ ವಿಡಿಯೋ ಎಲ್ಲಾರು ಶೇರ್ ಮಾಡ್ರಿ. ಅನ್ನಗೊಳದ ರೀ. ಹಂಗ ಇದ್ರದ್ದೆಲ್ಲ ವಿಡಿಯೋ ನಿಮ್ಗೆ ಫೈರಿಂಗ್ ಒಂದ್ ಸ್ವಲ್ಪ ಸ್ಟಂಟ್ ಪಿಂಟ್ ಎಲ್ಲ ಚೆಕ್ ಮಾಡ್ಯಾರ ಅನ್ನಗೊಳ್ದ. ಈ ಈ ಮುಂದ ವಿಡಿಯೋ ತೋರ್ಸನ್ರಿ, ಅದಕ್ಕೆಲ್ಲಾರು ನೋಡ್ರಿ. ಹರಿತ
ಅಲ್ಲಿ ಹಂಗ್ ಮಾಡಬಾರ ಪಾಲ ತಗೋಬರ್ರಿ ಅವ್ರು.
ಬರ್ತಿಲ್ಲ ಜಾವ ಏ ಹೊಡಿತಾಗ ಬಾಳ ಹೊಡಿನ ಈಗ ಸುಟ್ರ ಕೈಯ ಹತ್ತಿರ ಒಂದು
ತರ್ಬೇಕು ಕುಡಿತಾರ. ಏ ಕುರ್ತಿ ಹುಚ್ಚ ಮಾಡ್ಬೇಡ. ಏಯ್, ಹಾ, ಹಿಂಗ್ ಕಪ್ಪಲ್ ಬೇರೆ ಐತಿ.
ಅಲ್ಲಿ ಬಿತ್ತಾರೆ ಕಡೆ.
ಮತ್ ನೋಡ್, ಹಣ ಇಲ್ಲ ಆಸ್ಪತ್ರೆ ಮತ್ತೆ ಕೊಡಬಾರ್ದಲ್ಲ.
ಸೈಲೆನ್ಸರ್ ಹಾಕಿನ ಇಷ್ಟು ಫೈರಿಂಗ್ ಬತ್ತಂದ್ರ ರೀ, ಸೈಲೆನ್ಸರ್ ಈಗ ತೆಗಿಲತ್ತಿ ನೋಡ್ರಿ, ಎಷ್ಟು ಫೈರಿಂಗ್ ಬರ್ತಿ ನೋಡೋಣ ಬರ್ರಿ. ಹೊಣ್ತ ನೋಡ್ರಿ, ಹೊಣ್ತ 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 ನೋಡ್ರಿ.
ನೋಡಪ್ಪ.
ಒಟ್ಟ ಜಾಯಿಂಡರ್ ಜಾಯಿಂಡರ್ ನೋಡ್ರಿ. ಸೈಲೆನ್ಸರ್ ತೆಗೆದ ಬಳಕ ನಿಮಗೆ ಆ ಫೈರಿಂಗ್ ತೋರ್ಸನ್ ನಿಂದ್ರಿ ಒಟ್ಟ. ಹಂಗ ಈ ಕಡೆ ಕೊಟ್ಟಲ್ಲಿಗಿದ ಡ್ರೈವರ್ ಅದಾರು. ಒಟ್ಟ ಗಾಡಿ ಕುಂದಾಡತ್ತೇನು ಒಟ್ಟ ಕನ್ನಡಾಗ ಬತ್ತಲು.
ಅವ್ರ ನಗುತ್ತೆ.
ಹಂಗ ಈ ಕಡೆ ಗಾಡಿ ಮಾಲಕರು ಅದಾರು. ಮಾಲಕರು ಬೆಂಕಿನ, ಡ್ರೈವರ್ ಬೆಂಕಿನ.
ಏ ಮಾಲಕ ಹೆಂಗ
ಅಲ್ಲೇ ಬಗ್ಗೆ ತಳಗೆ ಬಗ್ಗೆ ಅಲ್ಲೇ ಗಾಲೆ.
ಚಾಲ್ ಮಾಡ್ಲಿ ಮೊಬೈಲ್.
ಸಣ್ಣ ನನ್ನ ಪಿರಿ ನೋಡಿ ಬೆಂಕಿನ ಹತ್ತದೇನು ಒಟ್ಟ.
ಮಾಡ್ತಾರ ಮೇಡಮ್.
ಹಂಗ ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.